ನನ್ನ ಮನಸ್ಸಲ್ಲಿ ಮಾತ್ರ ನೀನೆ ತುಂಬಿಕೊಂಡಿದ್ಯ ಚಿನ್ನು ನೀನೆ ತುಂಬಿಕೊಂಡಿದ್ಯ ನಿನ್ಯಾವತ್ತು ನಾನ್ ಮರೆಯೋದಿಲ್ಲ ನನ್ನ ಪ್ರಾಣ ಹೋಗ್ಬೇಕಾದ್ರು ನನ್ನ ಗಲ್ಲಿಗೆ ಒಂದು ಕ್ಷಣ ಗಲ್ಲಿಗೆ ಹಾಕ್ಬೇಕಾದ್ರೆ ನಿನ್ನ ಕೊನೆ ಆಸೆ ಏನು ಅಂತ ಅಂದ್ರೆ ನನ್ನ ನನ್ನ ಪ್ರಿಯಕರನಾದ ನರಸಿಂಹರಾಜನ ಮಡಿಲಲ್ಲಿ ನಾನು ಸಾವು ಬರ್ಬೇಕು ಅಂತ ನಾನು ಕೇಳ್ಕೊಂತೀನಿ ಅಷ್ಟೇ ಸುಮ್ಮನೆ ಉಂಟಾಗ್ತಾರೆ ಮನೆಗೆ ಹ್ಮ್ ಅಷ್ಟೇ ನನ್ನ ಸುಮ್ಮನೆ ಉಂಟಾಗ್ತಾರೆ ಅದರಿಂದ ಊದ್ ಕೆಡದವ್ರನ್ನ ಹ್ಮ್

ವಯಸ್ಸು ಪ್ರಾಯ ಇದ್ದಾಗೆಲ್ಲ ಆಡೋದು ಮುಕ್ತ ಅವಾಗ ಇರೋದು ನನ್ನ ನಿಮ್ಮ ಸುಖ ಸುಖ ಹ್ಮ್ ನನ್ನ ನಿನ್ನ ಇಗ್ನೋ ನಿನ್ಗೂ ಮದ್ವಿ ಆಗೈತೆ ಮಕ್ಳಾಗೈತೆ ನನ್ಗೂ ಮದ್ವೆ ಆಗೈತೆ ಮಕ್ಳಾಗೇತಿ ಹಾ ನೀಗಿಬ್ರು ಸೇರ್ಕೊಂಡ್ರೆ ಒಳ್ಳೆ ಸುಖ ತಗೋಂಬೋದು ನಾನ್ ನಿಂಗ ಒಳ್ಳೆ ಸುಖ ಕೊಡ್ತೀನಿ ಹಾ ಹ್ಮ್ ಒಳ್ಳೆ ಸುಖ ಬೇಕಾ ನಾನ್ ನಿನ್ನೆ ಕೊಡ್ತೀನಿ ಹಾ ಒಳ್ಳೆ ಸುಖ ಬೇಕು ಅಂತ ಅಂದ್ರೆ ಆ ಒಂದ್ ವೈರ ಇದು ಕರೆಂಟ್ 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 ಐತಲ್ಲಾ ಪ್ಲಗ್ಸು ಹಾ ಒಂದ್ ವೈರ ತೂಕ ಇತ್ತು ಬಿಡು ಹಾ ಇಲ್ಲೊಂದ್ ಉಯಿರಕೊಂಬುಡು ಆ ಒಳ್ಳೆ ಸುಖ ಸಿಗುತ್ತ ಚಿನ್ನು ಓ ನನ್ಗ ಆ ತೂತ ಬೇಡ ಕರೆಂಟ್ ಇನ್ ತೂತ ಒ ಒಂದ್ ಒಯ್ ಒಂದ್ ವೈರ ಇದಕ್ಕಿತ್ತು ಪ್ಲಗ್ಗಿಗೆ ಆ ಇಲ್ಲಿ ಒಂದ್ ವೈರ ಪ್ಲಗ್ಗಿತ್ತು ಹ್ಮ್

ಅಲ್ಲಣ್ಣ ದೇವರು ಅಂತ ನಿಮ್ಮ ಅಪ್ಪ ಅವ್ರು ಬದುಕೋ ಯಾಕಣ್ಣ ಅಲ್ಕ ಮತ್ ಯಾಕಣ ಬೈತಿರೋದು ಈಗ ನೋಡೋಣ ಅದನ್ನ ಯಾರು ನೋಡ್ಕೋ ತಗೊಂಡ್ ಯಾರನ್ನ ಯಾರು ನೋಡೋಣ ಅದೇ ಹಳೆ ಗೋರ್ನ್ ಬಸ್ ಸ್ಟ್ಯಾಂಡ್ ಇತ್ತಲ್ಲ ಅದನ್ನ ಯಾರ ಕೊಟ್ಬಿಡ್ತೀನಿ ನೋಡೋಣ ಅಲ್ಲಣ್ಣ ನೀನ ಹೇಳ್ಬೇಕು ಸೇಲ್ ಮಾಡಿಸ್ಕೊಳ್ಣಾ ನನಗೆ ಗೊತ್ತالو ಏ ಕೋರ್ಸಾಣ ನೀನಂತ ವ್ಯವಹಾರಸ್ತ ಇನ್ಯಾರೋ ತುಮಕೂ ಜಿಲ್ಲೆ ಅಲ್ಲಿ ನಿನ್ನಂತ ರಿಯಲ್ ಎಸ್ಟೇಟ್ ಮಾಡೋರು ಯಾರು ಅಣ್ಣ ತುಮಕೂ ಜಿಲ್ಲೆ ಅಲ್ಲಿ ರಿಯಲ್ ಎಸ್ಟೇಟ್ ಅಂದ್ರೆ ಏ ಸುಮ್ಮಿರಣ್ಣ ನಿಮ್ಮ ಅಪ್ಪ ಹೇಳೋಲ್ಲ ಮಧ್ಯಾಹ್ನ ಅಲ್ಲ

ನಿಮ್ಮ ಅಪ್ಪರು ಮಣ್ಣ ಮಾಡ್ಬಿಟ್ಟಿ ಹೋಗ್ಬೇಕಾದ್ರೆ ತಿರ್ಗ ಮರಿ ಊಟ ಮಾಡಿ ಹಂಗು ನಾನು ಮರಿ ಊಟ ಬೇಡ ಕಣಪ್ಪ ಕೋಳಿ ಸಾರ ಹಾಕು ಒಂಚೂರು ಒಂದ್ ಕೋಳಿ ಸಾರ್ ಹಾಕ್ಸಿ ತಿರ್ಗ ಊಟ ಮಾಡ್ಕೊಂಡು ಹೋಗೋರೆ ನಾನ್ ನಮ್ಮ ಅಪ್ಪನ್ ಬಂದ್ ಮಣ್ಣಿಗೆ ಬಂದವರ ಯಾರು ಉಪಾಸ ಹೋಗ್ಬಾರ್ದು ಅಂತ ಹೇಳಿ ಮೂರ್ ಮರಿ ಕಟ್ಸಿದ್ದೆ ಒಂದ್ ಕ್ವಿಂಟಲ್ ಕೋಳಿ ಎಲ್ಲಾ ತಿಂದುೋಯ್ತು ನಿಮ್ಮ ಅಪ್ಪ ನಿಮ್ ಫೋನ್ ಮಾಡಿ

ನಿಮ್ಮಂತವ್ರಿಗೆ ಸರ್ ದೇವ್ರು ನನ್ನ ಆಯಸ್ಸು ನಿಮ್ಗೆ ಕೊಡಲಿ ಸರ್ ಏನು ಬೇಡ ಸರ್ ನೀವು ಚೆನ್ನಾಗಿರಿ ನಾವು ಚೆನ್ನಾಗಿರ್ಬೇಕು ಖಂಡಿತ ಸರ್ ನೀವು ಚೆನ್ನಾಗಿರ್ಬೇಕು ನೀವು ಚೆನ್ನಾಗಿರ್ಬೇಕು ನಾವು ಚೆನ್ನಾಗಿರ್ಬೇಕು ಅಂದೆಲ್ಲ ಅತಿ ಆಸೆ ಗಟ್ಟಿಗೆ ಅಂತಾರೆ ಅಲ್ಲ ಸರ್ ನಿಮ್ಮಂತವ್ರ ಜೊತೆ ಮಾತಾಡಿ ನಮ್ ಪುಣ್ಯ ಸರ್ ನಮ್ ಭಾಗ್ಯ ನಿಮ್ ಜೊತೆ ಮಾತಾಡಿದ್ದು ಏನು ದೇವ್ರ ಕಡೆ ಮಾತಾಡಿ ನಿಮ್ದೇನಿತ್ತು ಏನ್ ಸರ್ ಗಾಡಿ ಹೊಡೆದ್ರಿ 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 ನೀವು ಬಿಡಿ ಸರ್ ತುಂಬಾ ಫಾಸ್ಟ್ ಆಗಿ ಜೀವ ಲೆಕ್ಕಿಸಿದ್ರೆ ಗಾಡಿ ಸರ್ ಸರ್ ನೀವು ನೀವು ಈಗ ಇವತ್ತು ಇದರಿಂದ ಶಿವಮೊಗ್ಗದಿಂದ ತುಮಕೂರಿಗೆ ಆಂಬುಲೆನ್ಸ್ ಓಡಿಸಲ್ವ ನೀವು ಅಲ್ಲ

ನೀವೇನ ಲಾರಿಗ ಪರಿ ಬುದ್ದು ನಿಮ್ ತಲೆ ಚಿದ್ರೂ ಚಿದ್ರ ಆಗಿ ಕಳ್ಳು ಪಚ್ಚಿ ಎಲ್ಲ ಬಂದು ನಿಮ್ದು ಆ ಕೈ ಕಾಲೆಲ್ಲ ಮುರಿದೋಗಿ ನಿಮ್ ಏನಾನ ನಾವು ಕುಯ್ದಿ ಆ ಮೂಟೆ ಕಟ್ಟಿ ಅವನ ಮೂಟೆ ದಾರ ತಗೊಂಡು ದಬ್ಳ ತಗೊಂಡು ಮೆದ್ಲು ಪದ್ಲು ಎಲ್ಲ ಕುಯ್ದು ಫಾಸ್ಟ್ ಗಾಡಿ ಓಡಿಸಿದಿರಲ್ಲ ನಿಮ್ಗೆ ಒಂಚೂರು ಭಯ ಆಗ್ಲಿಲ್ವಾ ಸರ್ ನಿಮ್ಗೆ ಈಗ ನಿಮ್ ನಿಮ್ಮೆಲ್ಲ ಇವಾಗ ಬಸ್ ಸ್ಟ್ಯಾಂಡ್ ಆಗಿ ತಂದ್ಬಿಟ್ಟಿದ್ದೀನಿ ಬಸ್ ಸ್ಟ್ಯಾಂಡ್ ಆಗಿ ಸಂಸಾರ ಮಾಡ್ಕೊಂಡಿದಶ ಎಲ್ಲ ನಿಮ್ಮ ಮನೆ ಆಳ್ ಮಾಡಿಬಿಟ್ಟು ನಾನು ಬಂದು ಇಲ್ಲೆಲ್ಲ ಬರ್ಸ್ಕೊಂಡು ನಾನು ಇಲ್ಲಿ ಇದು ವಿಧಾನಸೌಧ ಫ್ಲೋರ್ ಮನೆ ಕಟ್ಟಿದ ನಿಮ್ಮ ಮನೆ ಎಲ್ಲ ಹಾಳು ಮಾಡಿ ನಿಮ್ಮ ಇಟ್ಟಿ ಹಾ ವರ್ಷ ಹತ್ತು ವರ್ಷ ಇನ್ನೂ ಹತ್ತು ವರ್ಷ ಆಗಿರ್ಲಿಲ್ಲ ಆಗಿತ್ತು ಅಷ್ಟೇ ಕಣ ಈ ಫೆಬ್ರವರಿ ಐದನೇ ತಾರೀಕು ಬಂದಿದ್ರೆ ಆಗೋದು ಅಷ್ಟೇ ಕಣ ಫೆಬ್ರವರಿ ಫೆಬ್ರವರಿನಾ ಕರೆಕ್ಟ್ ಆಗಿ ಹತ್ತು ವರ್ಷ ಆಯ್ತಣ ಮತ್ತೀಗ ಮುಚ್ಚಿರೋ ತಿನ್ನೋ ತೆಗುತ್ತಣ್ಣ ಮತ್ತೀಗ ಅಲ್ಲ ನಾನು ಎಂಟ್ರಿಗಳು ಬರೋದ್ ಲೇಟ್ ಆಗೋತ ಬೆಂಗಳೂರಿಂದ ಧಾರವಾಡ ಈ ಕಡೆ ಶಿವಮೊಗ್ಗದಿಂದ ಬರೋದೇಟ್ ಆಗಬಿಡ್ತು ನಾವೇ ನಾವೆಲ್ಲ ಕಟ್ಟಿಸುತ್ತ ಮಾತಾಡ್ತಾ ಇದ್ಕೊಂಡು

ಪಾಪ ತಂದಿತ್ತು ಹಾಕ್ಬಿಟ್ಟಿ ಹಂಗೆ ಹೋಯ್ತಣ ನಾನ್ ಕೇಳ ನರಸಿಂಹರಾಜ ಯಾಕೆ ಬಂದಿಲ್ಲ ಅಂದೆ ನಮ್ಮ ಸಾಯನ್ ಸಾಯಿ ಅಂತ ಶಾಪ ಆಗ್ತಿದೀಯ ಕಡ್ಡಿ ಕೊಟ್ಟು ಕಂಡರ್ ಮನೆ ಹಾಳು ಮಾಡ ನಾವ್ ಸಾಯ್ತಿವನು ಕಷ್ಟಪಟ್ಟು ದುಡ್ಕಣಲ್ಲಿ ತಿಂತಿರೋದ್ ಲೈ ಬಗನೆ ಯಾಕೆ ದೊಡ್ಡ ಚಿಕ್ಕವ್ರಿಂದ ಬೆಲೆ ಕೊಡ್ತಾನೆ ಬೈಕೊಂಡು ಮಾಡ್ರಿ ಮೂರ್ ಹಬ್ಬಾಯಿ ಬಂದ್ಬಿಡ್ಕೊಂಡ್ ಇವಾಗ ಮ್ಯಾಗಡಿ ತಲೆ ಎತ್ತಬೇಕು ಅಂತ ಹೇಳಿ ಸರಿ ವರ್ಗ ಹೋಗ್ತೀರಾ ಅಂತ ಕೇಳ್ತೀಯ ಬಾಳಿ ಮಗ್ನಿ ನಿನ್ನಂಗೆ ಅವ್ರು ಇರ್ತಾವ ಇದ ಎಂತ ಎಂತ ಟ್ಯೂಬ್ ಆಗಿ ಬಿಟ್ಟಾರಲ್ಲ ನಾವು ಕೇಳಿದೀವಿ ಗಣಸತ್ ಮುಂಡಿ ಇರ್ತಾವ ದುಡ್ಡು ಇಸ್ಕೊಂಬಂದ್ ಫೈನಾನ್ಸ್ ಬಿಟ್ಟಂಗ ಅಲ್ಲ ಇಲ್ಲಿ ಯಾಕೆ ಆತರ ಬಿಟ್ಟಾರ್ತಿದ್ಯಾ ಬತ್ತಿಯ ಊರಿಗೆ ಕಾಗಿತ್ಯ ಹಂಗಾರ ನೀನು ಹಂಗಂತ ಇದು ಅವ್ರ ಅಚ್ಚಾಗಿದ್ದು ಎಡೆ ಮುಂದಿಕ್ಕಿರಲ್ಲ ಇದು ಎಣ್ಣೆ ಏಯ್

ಐವತ್ ಸಾವಿರ ರೂಪಾಯಿ ದುಡ್ಬೇಕು ಬಾರ ಎಲ್ಲ ಕೊಡ್ತೀನಿಲೇ ಏನಾಯ್ತಾ ನಿಂದು ನಂದು ಇಲ್ಲ ಆ ವ ಇದು ಮಾ ಮಾತೇ ನಮ್ದು ಗ್ಯಾರಂಟಿ ಮಾತು ಈಗ ಎಲ್ಲಾ ನಾವು ಇವಾಗ ಈ ಕ್ಲೈಮಗ್ ದುಡ್ಡು ದುಡ್ ಕೊಟ್ಟಿದೀವಲ್ಲಾ ಬರೇ ಅವ್ರ ಮಾ ಬಾಯ ಐವತ್ತು ರೂಪಾಯಿ ಕೊಡಾಕ ಇಲ್ಲಿ ಮುಂದೆ ನೋಡೋ ಅಂತ ನೀವು ಹುಚ್ಚ ಕರ್ಮಿ ಹಿಡಿಯೋರು ಅಂತ ಹೇಳಿ ನಾನು ಮನ್ಯಾಗ ಒಡವೆ ಅಡ ಇಕ್ಕಿ ಕೊಟ್ಟರು ಒಳ್ಳೆಯ ನೀನ್ ಯಾರು ಅಂತ ಇಂತದ್ ಕೊಟ್ಟಿಲ್ಲ ಒಳ್ಳೆ ಗೌಡ್ರುಗಳಿಗೆ ಅವ್ರವ್ರ ಜಮೀನೊಳಗೆ ಕೊಟ್ಟಿರೋದು ನಾನು ಕದ್ದು ಕದ್ದು ಇಟ್ಕೊಂಡ್ಬಿಟ್ಟು ಮಾಡ್ಕೊಂಡ್ರೆ ತಡಿಯಲ್ಲ ನಾನು ಅಣ್ಣ ಅಲ್ಲ ಕರದ್ ಕೇಳಿಸ್ತು ನರಸಿಂಹಣ್ಣ ನಾನು ಹೇಳ್ತೀನಿ ನೀನ್ ಹೇಳ್ತೀರಿದ್ಯಾಲ ಕೊಟ್ಟಿದ ದುಡ್ಡು ನೀನು ತೋಟ ತುರ್ಕೆ ಮಡಿಕೊಂಡು ಕೆಲ್ಸಕ್ಕೆ ಪಲ್ಸ್ಗೆ ಹೋಗರಿ ಕೊಟ್ಟಿರೋದಲ್ವಾ ನಾನು ಐವತ್ ಸಾವಿರನ ಕೊಡ್ತೀನಿ

ಇಲ್ಲ ಅದೇ ಗೈಡ ನೀರು ಅಂತ ಅಂದ್ರೆ ಮುಚ್ಕೊಂಡಿರ್ಬೇಕು ನೀನು ಮೊನ್ನೆ ತೀವ್ರ ತಿಥಿಯಲ್ಲಿ ಉಂಡೆ ಇಲ್ಲ ಸೊನು ಖಂಡಿತ ಊಟ ಮಾಡಿಲ್ಲ ಏ ಏನಣ್ಣೇನ್ ನಿನ್ನೆಲ್ಲ ಮೊನ್ನೆ ಖಂಡಿತ ಊಟ ಮಾಡಿಲ್ಲ ಸೊನು ಬರ್ತೀಗ ಬಂದಿದೆ ನೀನು ಇಲ್ಲ ಓ ನೀವು ಅಲ್ಲಿ ಇದ್ರೆ ಅಲ್ಲಿ ಇದ್ರೆ ಬೇಕಾರೆ ಅವ್ರ ಮಕ್ಕಳನ್ನ ಅವ್ರ ಮಕ್ಕಳನ್ನ ಕೇಳಿ ತಿನ್ನಲಿಲ್ವಾ ತಿನ್ನೋದು ಅಂತಂದ್ರೆ ಆ ನಮ್ಮ ನಾನು ಪಕ್ಕದ ಪಕ್ಕದ ಕುಂಟೆಗೆ ಕುಂಟೀರಲ್ಲ ಅವರು ಹಾ